ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನನ್ನ ಲಾಸ್ಟ್ ವಿಡಿಯೋನ ನೋಡಿ ಲೈಕ್, ಶೇರ್, ಕಮೆಂಟ್ ಮಾಡಿದವರಿಗೆ ಧನ್ಯವಾದಗಳು. ಖಂಡಿತ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅಲ್ಲಿರೋ ಬೆಲ್ಲೈಕನ್ನ ಒತ್ತಿ. ನನ್ನ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ಖಂಡಿತ ನಿಮಗೆ ಬರುತ್ತೆ. ನಾನಿವತ್ತು ಸಹ ನಿಶಿ ಸ್ಟೋರು ನೋಡಿ, ಕಂಟಿನ್ಯೂಸ್ ಆಗಿ ನಿಶಿ ಸ್ಟೋರಿಗೆ ಬರ್ತಾ ಇದ್ದೇನೆ ಈಗ. ಇವತ್ತು ಟೌನಿಗೆ ಸಹ ಹೋಗಿದ್ದೆ, ಸ್ವಲ್ಪ ಬೇರೆಲ್ಲ ಕೆಲಸ ಇತ್ತು. ಸಣ್ಣ ಸಣ್ಣ ವಿಡಿಯೋ ಮಾಡಿದ್ದೇನೆ ಟೌನಲ್ಲಿ. ಜಾಸ್ತಿ ಬ್ಯುಸಿ ಬ್ಯುಸಿ ಇದೆ ವಿರಾಜಪೇಟೆ. ವಿಡಿಯೋ ಮಾಡ್ಕೊಂಡು ಹೋದರೆ ನಾನು ಯಾವುದಾದ್ರು ಗಾಡಿ ಅಡಿಯಲ್ಲಿ ಇರ್ತಿದ್ದೆ, ಹಾಗಾಗಿ ವಿಡಿಯೋ ಮಾಡ್ಕೊಂಡೆಲ್ಲ ಹೋಗ್ಲಿಕ್ಕೆ ಆಗಲಿಲ್ಲ. ಮತ್ತು ತುಂಬ ಬ್ಯುಸಿ ಇದೆ ಇವತ್ತು, ಮಂಡೇ ಆದ ಕಾರಣ ಇರ್ಬೋದು. ಸ್ಯಾಟರ್ಡೆ ಸಂಡೇ ರಜೆ ಇತ್ತು, ಹಾಗಾಗಿ ಎಲ್ಲ ಬ್ಯಾಂಕ್ ಕೆಲಸಗಳು ಮತ್ತು ಬೇಕಾದ ಐಟಮ್ಸ್ ಅದು ಇದು ಎಲ್ಲ ಕೋರ್ಟ್ ಕಚೇರಿ ಅಂತೆಲ್ಲ ಬರುವವರೆಲ್ಲ ಎಲ್ಲರ ಹತ್ರ ಒಂದು ಮನೇಲಿ ನಾಲ್ಕೈದು ಗಾಡಿಗಳಿರುತ್ತೆ, ಹಾಗಾಗಿ ಎಲ್ಲರೂ ಗಾಡಿಲೇ ಓಡಾಡ್ತಾರೆ. ವಿರಾಜಪೇಟೆ ಫುಲ್ ಗಾಡಿಗಳಿವೆ, ಎಲ್ಲಿ ಸಹ ಜಾಗ ಇಲ್ಲ. ಹಾಗಾಗಿ ವಿರಾಜಪೇಟೆ ಟೌನ್ ಫುಲ್ ಬ್ಯುಸಿ ಇದೆ. ಪೇಟೆಗೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಿಶಿ ಸ್ಟೋರಿಗೆ ಬಂದಿದ್ದೇನೆ. ಯಜಮಾನರು ಯಾವುದೋ ಒಂದು ಪೂಜೆ ಇದೆ ಅಂತ ಹೋಗಿದ್ದಾರೆ, ಹಾಗಾಗಿ ಅವ್ರು ಬರುವವರೆಗೂ ನಿಶಿ ಸ್ಟೋರಲ್ಲಿ ನಾನಿರ್ತೇನೆ. ಮತ್ತು ಹೇಗೆ ಇದೆ ವೆದರ್ ಎಲ್ಲ? ಚಳಿ ಕಮ್ಮಿ ಆಗಿದೆಯಾ, ಚಳಿ ಜಾಸ್ತಿ ಇದೆಯಾ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮಲ್ಲಿ ಸ್ವಲ್ಪ ಚಳಿ ಜಾಸ್ತಿನೇ ಕಾಣ್ತಿದೆ ನಿನ್ನೆ ಮೊನ್ನೆಯಿಂದೆಲ್ಲ. ದಿನದಿಂದ ದಿನಕ್ಕೆ ಸ್ವಲ್ಪ ಚಳಿ ಜಾಸ್ತಿ ಆಗ್ತಾ ಇದೆ. ಡಿಸೆಂಬರಲ್ಲಿ ಇರಬೇಕಾದ ಚಳಿ ಜನವರಿಯಲ್ಲಿ ಕಾಣ್ತಾ ಇದೆ. ನಿಮ್ಮೂರಲ್ಲಿ ಚಳಿ ಇದೆಯಾ ಅಂತ ಹೇಳಿ ನನಗೆ. ಮತ್ತು ಇವತ್ತಿನ ವಿಶೇಷ ನಿಶಿ ಸ್ಟೋರಲ್ಲಂತೂ ಎಂತ ಸಹ ಇಲ್ಲ. ಹಾಗಾಗಿ ನಿಶಿ ಸ್ಟೋರ್ನ ನಾನು ಜಸ್ಟ್ ಈಗ ರೀಚ್ ಆಗಿದ್ದಷ್ಟೇ ನಿಶಿ ಸ್ಟೋರಿಗೆ. ನನ್ನ ರೇಡಿಯೋ ಸಹ ಆನ್ ಮಾಡಿಲ್ಲ ಇನ್ನೂ ಸಹ. ರೇಡಿಯೋ ಆನ್ ಮಾಡಿ ಒಳ್ಳೆ ಹಾಡು ಬಂದರೆ, ಅದು ನನ್ನ ಫೇವ್ರೇಟ್ ಆಗಿದ್ದರೆ ನಿಮಗೆ ಖಂಡಿತ ಕೇಳಿಸ್ತೇನೆ. ನೋಡುವ ರೇಡಿಯೋದಲ್ಲಿ ಎಂತ ಇದೆ ಅಂತ ನೋಡುವ, ಆಯಿತಾ? ಇನ್ನೊಂದು ಖುಷಿ ವಿಚಾರ, ಇವತ್ತು ಆಟೋದಲ್ಲಿ ಹೋಗಬೇಕಿದ್ರೆ ಲೇಡಿ ಡ್ರೈವರ್ ನಮ್ಮದು ನೋಡಿ, ಲೇಡಿ ಆಟೋ ಡ್ರೈವರ್. ಒಂಥರ ಖುಷಿ ಆಯಿತು. ನಮ್ಮ ವಿರಾಜಪೇಟೆಯಲ್ಲಿ ಇವರೊಬ್ಬರೇ ಇರೋದು ಲೇಡಿ, ಹಾಗಾಗಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೇನೆ. 3 ಮಂತ್ ಆಯ್ತಂತೆ ಆಟೋ ಓಡಿಸೋದು, ಕೇಳಿ ಖುಷಿ ಆಯಿತು ನನಗೆ. ಈ ಬಿಸಿಲಿಗೆ ಎಳ್ನೀರೊಂದು ಸಿಕ್ಕಿದ್ರೆ ಆ ಸ್ವರ್ಗ ಸ್ವರ್ಗ. ನಾನಂತೂ ಒಂದು ಎಳ್ನೀರು ಕುಡ್ಕೊಂಡೆಪ್ಪ, ತುಂಬ ಟೇಸ್ಟಿಯಾಗಿತ್ತು. ಎಳ್ನೀರು ಕುಡಿದ್ರೆ ಬಾಡಿಗೂ ಒಳ್ಳೆಯದು, ಹೆಲ್ದಿ ಜ್ಯೂಸ್ ಇದು, ಬೇರೆ ಜ್ಯೂಸಿಗಿಂತ ಚೆಂದ ಇದೆ ಇದು. ನಮ್ಮ ವಿರಾಜಪೇಟೆಯ ಗಣಪತಿ ಟೆಂಪಲ್ ಇದು. ಒಳಗೆ ಹೋಗಿಲ್ಲ, ಹೊರಗಿಂದ ಒಂದು ವಿಡಿಯೋ. ಗಣಪತಿ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಇದು ಬಂದು ವಿರಾಜಪೇಟೆಯ ಕ್ಲಾಕ್ ಟವರ್, 105 ವರ್ಷದ ಇತಿಹಾಸ ಇರುವ ನೋಡಿ.
ಬ್ಯುಸಿ ಬ್ಯುಸಿ ಟೌನು, ನಾನು ಹೇಳಿದ್ದೆ ಅಲ್ವಾ ಇವತ್ತು ವಿರಾಜಪೇಟೆ ಬ್ಯುಸಿ ಬ್ಯುಸಿ ಅಂತ. ಅದೆಷ್ಟೊಂದು ವೆಹಿಕಲ್ಗಳು ದೇವರೇ, ಸೈಡಲ್ಲಿ ನಿಲ್ಲಿಸಿದ್ದಾರೆ, ಮಧ್ಯದಲ್ಲಿ ಹೋಗ್ತಿದೆ. ಟೌನಲ್ಲಿ ಪೋಸ್ಟ್ ಆಫೀಸ್ ಇದು ನೋಡಿ, ಕ್ಯೂ ಕ್ಯೂ ಇದೆ, ಫುಲ್ ರಶ್.
ಅಂಬರ ಚುಂಬಿತ, ಅಂಬರ ಚುಂಬಿತ, ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯ. ಇದು ಕವಿವಾಣಿಯು, ಇದು ಋಷಿವಾಣಿಯು, ಇದು ಅನುರಾಗದ
ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯು.
ಶಾಪಿಂದ ಬಂದು ನೋಡಿ ಈ ಕೆಲಸ, ಕಾಫಿ ಒಣಗಿದೆ, ಇದನ್ನ ಕಸ ಕಡ್ಡಿ ತೆಗೆದು ಚೀಲಕ್ಕೆ ತುಂಬಿಸಬೇಕು. ಫುಲ್ ಡ್ರೈ ಆಗಿ ಚೆಂದಾಗಿದೆ. ಇಲ್ಲಿಗೆ ಇದನ್ನ ತುಂಬಿಸಿ ಆದಮೇಲೆ ಇದೇ ಟಾರ್ಪಾಲಿಗೆ ಈ ಹಸಿ ಕಾಫಿನ ಈಗ ಶಿಫ್ಟ್ ಮಾಡಬೇಕು. ಇಷ್ಟು ಕೆಲಸ ಇದೆ ಈಗ ನನಗೆ. ನೋಡಿ, ಕಾಫಿ ಕೆಲಸ ಅಂತ ಹೇಳಿದರೆ ಈಸಿ ಅಲ್ಲ. ನೋಡಿ, ಒಣಗಕ್ಕೆ ಹಾಕಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. ನಮಸ್ತೆ.